ನೋಡಿ, ಪ್ರಪಂಚದಲ್ಲಿ ಒಂದು ಪೇಂಟಿಂಗ್ ಇದೆ. ಇದು ಸುಮಾರು ಐದು ನೂರು ವರ್ಷಗಳಿಂದ ಇಡೀ ಜಗತ್ತನ್ನೇ ತನ್ನ ನಿಗೂಢ ಸೌಂದರ್ಯದಿಂದ ಹಿಡಿದಿಟ್ಟಿದೆ. ನಾವೆಲ್ಲರೂ ಈ ಮುಖವನ್ನ ಎಲ್ಲಾದ್ರೂ ಒಂದು ಕಡೆ ನೋಡಿರ್ತೀವಿ ಅಲ್ವಾ? ಆದ್ರೆ ಇದು ಬರೀ ಒಂದು ಪೇಂಟಿಂಗ್ ಅಷ್ಟೇ ಅಲ್ಲ, ಇದು ಶತಮಾನಗಳಿಂದಲೂ ಜನರನ್ನು ಕಾಡುತ್ತಿರುವ ಒಂದು ದೊಡ್ಡ ರಹಸ್ಯ.
ಸರಿ, ಹಾಗಿದ್ರೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ನೂರಾರು ವರ್ಷಗಳಿಂದ ಕಲಾ ವಿಮರ್ಶಕರಿಂದ ಹಿಡಿದು ನಮ್ಮ ನಿಮ್ಮಂಥ ಸಾಮಾನ್ಯ ಜನರವರೆಗೂ ಎಲ್ಲರನ್ನೂ ಕಾಡೋ ಒಂದೇ ಒಂದು ಪ್ರಶ್ನೆ: ಈ ಪೇಂಟಿಂಗ್ನಲ್ಲಿ ಅಂಥದ್ದೇನಿದೆ? ಯಾಕಪ್ಪ ಇದಿಷ್ಟೊಂದು ಫೇಮಸ್? ಇದ್ರ ಹಿಂದಿನ ಸೀಕ್ರೆಟ್ ಏನು?
ಈ ಪ್ರಶ್ನೆಗೆ ಒಂದು ತೂಕ ಬರ್ಬೇಕು ಅಂದ್ರೆ ಮೊದಲು ಇದರ ಬೆಲೆ ಎಷ್ಟು ಅಂತ ನೋಡೋಣ. ಕೇಳಿದ್ರೆ ಶಾಕ್ ಆಗ್ತೀರಾ. ಇದರ ಅಂದಾಜು ಬೆಲೆ ಬರೋಬ್ಬರಿ ಐದು ಸಾವಿರದ ಮುನ್ನೂರ ಕೋಟಿ ರೂಪಾಯಿಗಿಂತಲೂ ಹೆಚ್ಚು. ಹೌದು, ನೀವು ಸರಿಯಾಗೇ ಕೇಳಿಸ್ಕೊಂಡಿದ್ದೀರಿ. ಇಷ್ಟು ದುಬಾರಿ ಅಂದ್ಮೇಲೆ ಇದರ ಖ್ಯಾತಿಯ ಹಿಂದಿನ ಕಾರಣವನ್ನ ತಿಳ್ಕೊಳ್ಳೋ ಕುತೂಹಲ ಜಾಸ್ತಿ ಆಗೇ ಆಗುತ್ತೆ ಅಲ್ವಾ? ಓಕೆ, ಈ ಕಥೆಯ ಮೂಲಕ್ಕೆ ಹೋಗೋಣ. ಈ ಮೇರುಕೃತಿಯ ಹಿಂದಿರೋ ಆ ಮಾಂತ್ರಿಕ ಬೇರೆ ಯಾರೂ ಅಲ್ಲ, ಅವರೇ Leonardo da Vinci. ಅವರು ತಮ್ಮ ಜೀವನದ ಬಹುದೊಡ್ಡ ಸಮಯವನ್ನು ಈ ಒಂದೇ ಒಂದು ಪೋರ್ಟ್ರೇಟ್ಗಾಗಿ ಮುಡಿಪಾಗಿಟ್ಟಿದ್ರು ಅನ್ನೋದು ವಿಶೇಷ.
ಇಲ್ಲಿರೋ ಅಚ್ಚರ್ಯದ ವಿಷಯ ಏನ್ ಗೊತ್ತಾ? ಡಾವಿಂಚಿ ಹದಿನೈದುನೂರ ಮೂರರಲ್ಲಿ ಈ ಚಿತ್ರ ಬಿಡಿಸೋಕ್ ಶುರು ಮಾಡಿ ಸುಮಾರು ನಾಲ್ಕೂವರೆ ವರ್ಷಗಳ ಕಾಲ ಅದರ ಮೇಲೆ ಕೆಲಸ ಮಾಡಿದ್ರು. ಆದ್ರೂ ಅವರಿಗೆ ಸಮಾಧಾನ ಆಗ್ಲಿಲ್ಲ. ಅವರು ಸಾಯೋವರೆಗೂ, ಅಂದ್ರೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಅದರಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ತಾನೇ ಇದ್ರು. ಕೊನೆಗೆ ಅವರು ತೀರ್ಕೊಂಡಾಗ್ಲೂ ಈ ಪೇಂಟಿಂಗ್ ಪೂರ್ತಿ ಆಗಿಲ್ಲ ಅಂತಾನೆ ಹೇಳಲಾಗುತ್ತೆ. ನೋಡಿ, ಇದೇ ಈ ಕಲಾಕೃತಿಯ ಮೊದಲ ರಹಸ್ಯ.
ಈಗ ಮುಂದಿನ ಒಗಟಿನ ಕಡೆಗೆ ಹೋಗೋಣ. ಆ ನಿಗೂಢ ನಗುವಿನ ಹಿಂದಿರುವ ಮಹಿಳೆ, ಆಕೆ ಯಾರು? ಇದು ಶತಮಾನಗಳಿಂದಲೂ ಬಗೆಹರಿಯದ ಒಂದು ಚರ್ಚೆ.
ಇವರ ಗುರುತಿನ ಬಗ್ಗೆ ಎರಡು ಪ್ರಮುಖ ಥಿಯರಿಗಳಿವೆ. ಒಂದು ಕಡೆ ಇವರು ಲೀಸಾ ಗೆರಾಲ್ದಿನಿ, ಫ್ರಾನ್ಸಿಸ್ಕೋ ಅನ್ನೋಬ್ಬ ಶ್ರೀಮಂತ ವ್ಯಾಪಾರಿಯ ಪತ್ನಿ. ಆತ ತನ್ನ ಹೆಂಡ್ತಿಯ ಸೌಂದರ್ಯಕ್ಕೆ ಮನಸೋತು ಈ ಚಿತ್ರವನ್ನ ಬಿಡಿಸೋಕೆ ಡಾವಿಂಚಿಗೆ ಹೇಳಿದ್ದ ಅಂತಾರೆ. ಇನ್ನೊಂದು ಕಡೆ ಇದು ಬೇರೆ ಯಾರೂ ಅಲ್ಲ, ಸ್ವತಃ ಡಾವಿಂಚಿಯೇ ತಾನು ಹೆಣ್ಣಾಗಿದ್ರೆ ಹೇಗೆ ಕಾಣ್ತಿದೆ ಅಂತ ಕಲ್ಪಿಸ್ಕೊಂಡು ಬಿಡಿಸಿದ ಚಿತ್ರವಿದು ಅನ್ನೋ ವಾದವೂ ಇದೆ.
ಹಾಗಾದ್ರೆ Mona Lisa ಅನ್ನೋ ಹೆಸರಿನ ಅರ್ಥವೇನು? ಇದು ಎರಡು ಲ್ಯಾಟಿನ್ ಪದಗಳಿಂದ ಬಂದಿದೆ. ಇಟಾಲಿಯನ್ ಭಾಷೆಯಲ್ಲಿ ಮೋನಾ ಅಂದ್ರೆ ಮಾ ಡಾನಾ ಅನ್ನೋದರ ಶಾರ್ಟ್ ಫಾರ್ಮ್. ಇದರರ್ಥ ನನ್ನ ಮಹಿಳೆ ಅಥವಾ ಮೈ ಲೇಡಿ ಅಂತ.
ಸರಿ, ಈ ಚಿತ್ರದಲ್ಲಿ ಇರೋದು ಯಾರು ಅನ್ನೋ ಪ್ರಶ್ನೆ ಒಂದು ಕಡೆ ಇರ್ಲಿ, ಅದನ್ನ ಹೇಗೆ ಬಿಡಿಸಿದ್ರು ಅನ್ನೋದ್ರಲ್ಲೇ ಇನ್ನೂ ದೊಡ್ಡ ರಹಸ್ಯ ಅಡಗಿದೆ. ಈ ಪೇಂಟಿಂಗ್ನ ಆಕರ್ಷಣೆಗೆ ಕಾರಣವಾದ ಆ ಕ್ರಾಂತಿಕಾರಿ ಕಲಾತ್ಮಕ ವಿಧಾನಗಳ ಬಗ್ಗೆ ಸ್ವಲ್ಪ ನೋಡೋಣ. ನೋಡಿ, ಡಾವಿಂಚಿ ಈ ಚಿತ್ರವನ್ನ ಕಾಗದ ಅಥವಾ ಕ್ಯಾನ್ವಾಸ್ ಮೇಲೆ ಬಿಡಿಸಿಲ್ಲ. ಬದಲಿಗೆ ತುಂಬಾನೇ ನಯವಾದ ಮರದ ಹಲಗೆ ಮೇಲೆ ಚಿತ್ರಿಸಿದ್ದಾರೆ. ಅವರು ಬಳಸಿದ ಬಣ್ಣ ಕೂಡ ಬಹಳ ವಿಶೇಷವಾದದ್ದು. ಈ ಮರ ಮತ್ತು ಬಣ್ಣದ ಕಾಂಬಿನೇಷನ್ನಿಂದ ಆಗಿ ನಾವು ನೋಡುವ ಆಂಗಲ್ ಮತ್ತು ಅದರ ಮೇಲೆ ಬೀಳುವ ಬೆಳಕಿಗೆ ತಕ್ಕಂತೆ ಈ ಚಿತ್ರವು ಜೀವಂತವಾಗಿ ಬದಲಾಗ್ತಾಲೇ ಇರುತ್ತೆ.
ಈಗ ಈ ಪೇಂಟಿಂಗ್ನ ಅತ್ಯಂತ ಫೇಮಸ್ ಪ್ರಶ್ನೆಗೆ ಬರೋಣ. ಈ ಚಿತ್ರದಲ್ಲಿರುವ ಮಹಿಳೆಯ ಭಾವನೆ ಯಾವುದು? ಅವಳು ನಗ್ತಿದ್ದಾಳಾ ಅಥವಾ ದುಃಖದಲ್ಲಿದ್ದಾಳಾ?
ಸತ್ಯ ಏನು ಗೊತ್ತಾ? ಇದು ಒಂದು ಆಪ್ಟಿಕಲ್ ಇಲ್ಯೂಷನ್, ಅಂದ್ರೆ ನಮ್ಮ ಕಣ್ಣಿಗೆ ಆಗುವೊಂದು ಮೋಸ. ಡಾವಿನ್ಶಿ ಇಲ್ಲಿ ಒಂದು ಅದ್ಭುತ ಟ್ರಿಕ್ ಮಾಡಿದ್ದಾರೆ. ಆಕೆಯ ತುಟಿಗಳ ಹತ್ತಿರ ಒಂದು ನೆರಳನ್ನು ಸೃಷ್ಟಿಸಿದ್ದಾರೆ. ನಾವು ಆಕೆಯ ಕಣ್ಣುಗಳನ್ನು ನೋಡಿದಾಗ ಆ ನೆರಳಿನಿಂದಾಗಿ ಅವಳು ನಗುತ್ತಿರುವ ಹಾಗೆ ಕಾಣುತ್ತೆ. ಆದ್ರೆ ನಮ್ಮ ದೃಷ್ಟಿ ನೇರವಾಗಿ ಆಕೆಯ ತುಟಿಗಳ ಮೇಲೆ ಹೋದ ತಕ್ಷಣ ಆ ನಗು ಮಾಯವಾಗ್ಬಿಡುತ್ತೆ. ಡಾವಿನ್ಶಿ ಈ ರಹಸ್ಯವನ್ನ ಎಷ್ಟು ಚಾಣಾಕ್ಷತನದಿಂದ ರಚಿಸಿದ್ದಾರಲ್ವಾ?
ಇನ್ನೊಂದು ವಿಷಯ, ಮೊನಾಲಿಸಾಗೆ ಹುಬ್ಬುಗಳೇ ಇಲ್ಲ. ಆದರೆ ಯಾಕೆ? ಇದು ಶತಮಾನಗಳ ಕಾಲ ದೊಡ್ಡ ಪ್ರಶ್ನೆಯಾಗಿತ್ತು. ಆದ್ರೆ ಮಾಡರ್ನ್ ಟೆಕ್ನಾಲಜಿಯಿಂದ ನೋಡಿದಾಗ ಗೊತ್ತಾಗಿದ್ದೇನಂದ್ರೆ, ಡಾವಿನ್ಶಿ ನಿಜವಾಗ್ಲೂ ಹುಬ್ಬುಗಳನ್ನ ಬಿಡಿಸಿದ್ರು. ಆದರೆ ನೂರಾರು ವರ್ಷಗಳು ಕಳೆದಂತೆ ಆ ಸೂಕ್ಷ್ಮವಾದ ಬಣ್ಣವು ಕಾಲದ ಜೊತೆಗೆ ಮಾಸಿ ಹೋಗಿದೆ ಅಷ್ಟೇ.
ಇಲ್ಲಿಯವರೆಗೆ ನಾವು ಕಲೆ, ರಹಸ್ಯ, ಟೆಕ್ನಿಕ್ ಬಗ್ಗೆ ಮಾತಾಡಿದ್ವಿ. ಈಗ ಈ ಪೇಂಟಿಂಗ್ನ ಇತಿಹಾಸದಲ್ಲಿ ಒಂದು ನಾಟಕೀಯ ತಿರುವು ಬರುತ್ತೆ. ಒಂದು ಘಟನೆ ಈ ಮೇರುಕೃತಿಯನ್ನು ಜಗತ್ತಿನ ಮೂಲೆ ಮೂಲೆಗೂ ತಲುಪುವಂತೆ ಮಾಡಿತು.
ನೈನ್ಟೀನ್ ಲೆವೆನ್ರಲ್ಲಿ ಪ್ಯಾರಿಸ್ನ ಮ್ಯೂಸಿಯಂನಿಂದ Mona Lisa ಕಳ್ತನವಾಗಿ ಹೋಯ್ತು. ಕಳ್ಳ ಯಾರು ಗೊತ್ತಾ? ಅದೇ ಮ್ಯೂಸಿಯಂನಲ್ಲಿ ಕೆಲಸ ಮಾಡಿದ್ದ ವಿನ್ಸೆಂಜೋ ಪೆರುಗಿಯಾನೋ ಒಬ್ಬ ಬಡಗಿ. ಸೋಮವಾರ ಮ್ಯೂಸಿಯಂ ಕ್ಲೀನಿಂಗಾಗಿ ಮುಚ್ಚಿದ್ದಾಗ ಅವನು ಒಳಗೆಲ್ಲೋ ಅಡಗಿ ಕೂತು ಪೇಂಟಿಂಗನ್ನು ಅದರ ಫ್ರೇಮ್ನಿಂದ ತೆಗೆದು ಬಟ್ಟೆ ಕೆಳಗೆ ಮುಚ್ಚಿಟ್ಕೊಂಡು ಆರಾಮಾಗಿ ಹೊರನಡ್ದ. ಆ ಕಾಲದಲ್ಲಿ ಸೆಕ್ಯೂರಿಟಿ ಎಷ್ಟೊಂದು ವೀಕಿತ್ತು ಅಂದ್ರೆ ಗಾರ್ಡ್ಗಳು ಹಗಲಲ್ಲೇ ಕುಡಿತಿದ್ರು ಅಂತಾರೆ.
ಈ ಕಳ್ಳತನ ಆದ್ಮೇಲೆ ಏನಾಯ್ತು? ಪೆರುಗ್ಯ ಆ ಪೇಂಟಿಂಗನ್ನು ತನ್ನ ಮನೆಯ ಟ್ರಂಕ್ನಲ್ಲಿ ಬರೋಬ್ಬರಿ ಎರಡು ವರ್ಷ ಇಟ್ಟಿದ್ದ. ಆಮೇಲೆ ಅದನ್ನ ತನ್ನ ತಾಯ್ನಾಡಾದ ಇಟಲಿಯಲ್ಲಿ ಮಾರೋಕೆ ಟ್ರೈ ಮಾಡ್ದ. ಆದ್ರೆ ಕಲಾವಿತರಕರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರಿಂದ ಅವನು ಸಿಕ್ಬಿದ್ದ. ಹೀಗೆ ಎರಡು ವರ್ಷಗಳ ನಂತರ Mona Lisa ಮತ್ತೆ ಪ್ಯಾರಿಸ್ಗೆ ವಾಪಸ್ ಬಂತು. ಈಗ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡೋಣ. Mona Lisa ಇಡೀ ಜಗತ್ತಿಗೆ ಪರಿಚಯ ಆಗೋಕೆ ಒಂದೇ ಕಾರಣ ಇಲ್ಲ. ಬದಲಿಗೆ ಕಲೆ, ರಹಸ್ಯ ಮತ್ತು ಈ ಕಳ್ಳತನದ ಕಥೆ, ಈ ಎಲ್ಲ ಅಂಶಗಳ ಒಂದು ಪರ್ಫೆಕ್ಟ್ ಮಿಶ್ರಣವೇ ಕಾರಣ. ಇಲ್ಲಿ ಮುಖ್ಯವಾದ ಪಾಯಿಂಟ್ ಅಂದ್ರೆ, ಈ ಕಳ್ಳತನದ ಸುತ್ತ ನಡೆದ ಮೀಡಿಯಾ ಪ್ರಚಾರ ಈ ಪೇಂಟಿಂಗ್ ಅನ್ನು ಮನೆ ಮಾತಾಗಿಸಿತು. ಆ ಎರಡು ವರ್ಷಗಳ ಕಾಲ ಮ್ಯೂಸಿಯಂನಲ್ಲಿ Mona Lisa ಇರ್ಲಿಲ್ಲ. ಆದ್ರೂ ಅದರ ಖಾಲಿ ಗೋಡೆಯನ್ನು ನೋಡೋಕೆ ಜನ ಸಾಗರವೇ ಹರಿದು ಬರ್ತಿತ್ತು. ಅದರ ಅನುಪಸ್ಥಿತಿಯೇ ಅದನ್ನ ಇನ್ನಷ್ಟು ಪ್ರಸಿದ್ಧಗೊಳಿಸಿತು. ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ಕಲಾಕೃತಿಯ ನಿಜವಾದ ಮೌಲ್ಯ ಇರೋದು ಎಲ್ಲಿ? ಕಲಾವಿದನ ಕುಂಚದ ಕೌಶಲ್ಯದಲ್ಲ, ಅದರ ಹಿಂದಿರೋ ಕಥೆಗಳಲ್ಲ, ಅಥವಾ ಅದು ತನ್ನೊಳಗೆ ಬಚ್ಚಿಟ್ಟುಕೊಂಡಿರೋ ರಹಸ್ಯಗಳಲ್ಲ? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.